ಯಾವುದು ಅದೃಷ್ಟದಿಂದ ಬಂದಿರುತ್ತದೆ ಅದು ಅಹಂಕಾರ ಕೊಡುತ್ತದೆ ಮತ್ತು ಯಾವುದು ಬುದ್ಧಿ ಉಪಯೋಗಿಸಿ ಸಂಪಾದಿಸಿದ್ದು ಇರುತ್ತದೆ ಅದು ಸಂತೋಷ ನೀಡುತ್ತದೆ ಮತ್ತು ಯಾವುದು ಕಷ್ಟ ಪಟ್ಟು ಸಂಪಾದಿಸಿದ್ದು ಇರುತ್ತದೆ ಅದು ಸಂತೃಪ್ತಿಯನ್ನು ಕೊಡುತ್ತದೆ. ನೇರವಾಗಿ ಮಾತನಾಡುವವರಿಗೆ ಕೆಟ್ಟವರು ಎನ್ನುವ ಪಟ್ಟ ಬರುತ್ತದೆ. ಆದರೆ ನಟಿಸಿ ನಾಟಕೀಯವಾಗಿ ಮಾತನಾಡುವವರಿಗೆ ಒಳ್ಳೆಯವರು ಎಂಬ ಪಟ್ಟ ಸಿಗುತ್ತದೆ. ನಿನ್ನ ವ್ಯಕ್ತಿತ್ವದ ಶಿಲ್ಪಿ ನೀನೇ. ವ್ಯಕ್ತಿತ್ವದ ಬೆಲೆ ಎಂದೂ ಕಳೆದುಕೊಳ್ಳಬೇಡ. ಯಾಕೆಂದರೆ ನೀನು ವಿಶೇಷ, ನೀನು ಅದ್ಭುತ ಎನ್ನುವ ಆತ್ಮವಿಶ್ವಾಸ ಸದಾ ನಿನಗೆ ಇರಲಿ. ಸುರಿದು ಹೋದ ಮಳೆ, ಸರಿದು ಹೋದ ವೇಳೆ ಮತ್ತೆ ಸಿಗಲಾರದು. ಹಾಗಂತ ಅದರೊಳಗೆ ನಾವುಗಳು ಕಳೆದು ಹೋಗಬಾರದು. ಕೈ ಒಳಗಿರದ, ಕೈಗೆ ಸಿಗಲಾರದ ನಾಳೆಗಳ ಚಿಂತೆ ಮಾಡಬಾರದು. ಕಣ್ಣೆದುರಿಗಿರುವ ಈ ಕ್ಷಣಗಳಲ್ಲಿ ಬದುಕುವ ಸೊಗಸು ನಮ್ಮೊಳಗಿರಬೇಕು. ಒಳ್ಳೆಯ ಮನುಷ್ಯ ಎಂದೂ ಸ್ವಾರ್ಥಿಯಾಗುವುದಿಲ್ಲ. ಆದ್ರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ಗೊತ್ತಾಗುವುದೋ ಆಗ ಅವರಿಂದ ಮೌನವಾಗಿ ದೂರ ಸರಿಯುತ್ತಾನೆ ಅಷ್ಟೇ. ಸಂಬಂಧಗಳು ಅಂಗೈಯಲ್ಲಿರುವ ಪುಟ್ಟ ಪಕ್ಷಿಯ ಹಾಗೆ. ಗಟ್ಟಿ ಹಿಡಿದರೆ ಸತ್ತು ಹೋಗೀತು ಎಂಬ ಭಯ, ಸಡಿಲವಾಗಿ ಹಿಡಿದರೆ ಹಾರಿ ಹೋಗೀತು ಎಂಬ ಭಯ. ಅದನ್ನು ಹದವರಿಸಿಕೊಂಡು ಉಳಿಸಿಕೊಳ್ಳೋದೇ ನಮ್ಮ ಜಯ. ನೀವು ಕೆಳಗೆ ಬಿದ್ದು ನೋಡಿ, ನಿಮ್ಮನ್ನು ಎತ್ತುವುದಕ್ಕೆ ಯಾರೂ ಬರೋದಿಲ್ಲ. ಆದ್ರೆ ನೀನು ಸ್ವಲ್ಪ ಹಾರುವುದಕ್ಕೆ ಶುರು ಮಾಡಿ ನೋಡು, ನಿನ್ನನ್ನು ಕೆಳಗೆ ಬೀಳಿಸುವುದಕ್ಕೆ ಎಲ್ಲರೂ ಬರುತ್ತಾರೆ. ಎಲ್ಲವನ್ನೂ ಆರಿಸಿಕೊಳ್ಳುತ್ತದೆ ಈ ಹುಚ್ಚು ಮನಸ್ಸು. ಆದ್ರೆ ನಿಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಿಮ್ಮನ್ನು ಸೇರಿ ಮಿಕ್ಕಿದ್ದೆಲ್ಲ ನಿಮ್ಮಿಂದ ದೂರ ಸರಿಯುತ್ತದೆ. ವ್ಯಾಪಾರಿ ಮನೋಭಾವ ಇರುವವನು ಮನಸ್ಸಲ್ಲಿ ಯಾವಾಗಲೂ ಬರೀ ಲೆಕ್ಕಾಚಾರದ ಯೋಚನೆ ಮಾಡುತ್ತಿರುತ್ತಾನೆ. ಅವರು ಎಲ್ಲಿ ಲಾಭವಿದೆಯೋ ಅಲ್ಲಿ ತುಂಬು ಹೃದಯದಿಂದ ವ್ಯವಹರಿಸುತ್ತಾರೆ. ಅವರಿಗೆ ಲಾಭವೆಂದರೆ ಹಣ ಮಾತ್ರ. ಪ್ರೀತಿ, ವಾತ್ಸಲ್ಯ, ಮಮಕಾರ, ಕಕುಲಾತಿ ಇವನ್ನೆಲ್ಲ ತಮ್ಮ ಮಾತಲ್ಲಿ ತೋರಿಸುತ್ತಾರೆ. ವಿಚಿತ್ರವೆಂದರೆ ಜನ ಅದನ್ನೇ ನಂಬುತ್ತಾರೆ. ಮಾತಿನ ವರ್ತನೆ ಹೇಳುತ್ತದೆ ಮನುಷ್ಯ ಹೇಗೆ ಇದ್ದಾನೆ ಅಂತ. ವಾದಿಸುವ ವರ್ತನೆ ಹೇಳುತ್ತದೆ ಅವನು ಎಷ್ಟು ಜ್ಞಾನಿ ಇದ್ದಾನೆ ಅಂತ. ಅಹಂಕಾರ ಹೇಳುತ್ತದೆ ಅವನ ಬಳಿ ಎಷ್ಟು ಹಣ ಇದೆ ಅಂತ. ಆದರೆ ಸಂಸ್ಕಾರ ಹೇಳುತ್ತದೆ ಅವನ ಮನೆತನ ಹೇಗಿದೆ ಅಂತ. ಪ್ರಪಂಚ ಹೇಗಿದೆ ಎಂದರೆ ನೋವು ತಮಗಾದರೆ ಮಾತ್ರ ಅದು ನೋವು ಅಂತ ಅನಿಸುತ್ತದೆ. ಬೇರೆಯವರಿಗೆ ಆದರೆ ಅದು ಕೇವಲ ಅವರ ಹಣೆಬರಹ ಅಂತ ಅನಿಸುತ್ತದೆ. ಅಕ್ಕಿ ಅನ್ನಕ್ಕೆ ಕೇಳಿತು, ನೀನು ನಾನೇ ಆಗಿದ್ದೆ, ಆದ್ರೆ ಅದು ಹೇಗೆ ಅನ್ನವಾದೆ? ಅನ್ನ ಹೇಳಿತು, ನೀರು ಬೆಂಕಿಗಳ ಸಂಪರ್ಕಕ್ಕೆ ಒಳಗಾದರೆ ಅವುಗಳ ಸಂಸ್ಕಾರದಿಂದ ಮೃದುವಾದೆ, ಮೃದುವಾದೆ. ಅಕ್ಕಿ ಎನ್ನುವ ಭಾವ ಕಳೆದುಕೊಂಡು ಅನ್ನ ಎನ್ನುವ ಅನುಭಾವ ಪಡೆದುಕೊಂಡೆ. ಅದೇ ರೀತಿ ಸಜ್ಜನರ ಸಂಗದಿಂದ ನಮ್ಮಲ್ಲಿರುವ ಅಜ್ಞಾನ, ದುರಿತ ದುಮ್ಮಾನಗಳ ಭಾವ ಕಾಠಿಣ್ಯತೆ ತೊಲಗಿ ಪುಣ್ಯ, ಜ್ಞಾನ, ಮೋಕ್ಷಗಳೆಂಬ ಮೃದುತ್ವದ ಅನುಭಾವ ದೊರೆಯುತ್ತದೆ. ಸಮಯ, ಸ್ನೇಹ, ಆರೋಗ್ಯ ಇತ್ಯಾದಿಗಳಿಗೆ ಬೆಲೆ ಕಟ್ಟಲಾಗುವುದಿಲ್ಲ. ಕಳೆದುಕೊಂಡಾಗಲಷ್ಟೇ ಅವುಗಳ ನಿಜವಾದ ಬೆಲೆ ತಿಳಿಯುತ್ತದೆ. ಆದ್ದರಿಂದ ಅವುಗಳನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸೋಣ. ನೀನು ಎಲ್ಲರಿಂದ ಗೌರವವನ್ನು ಗಳಿಸಬೇಕೆಂದರೆ ಮೊದಲು ನೀನು ಎಲ್ಲರನ್ನು ಗೌರವಿಸಲು ಕಲಿಯಬೇಕು. ಕೈಲಾಗದೆ ಇರೋ ಶತ್ರುವಿನ ಕೊನೆಯ ಆಯುಧ ಎಂದರೆ ಅಪಪ್ರಚಾರ ಮಾಡುವುದು. ಶುಚಿಯಾದ ರುಚಿಯಾದ ಊಟವಿದ್ದರೂ ಮನುಷ್ಯ ನೆನೆಸೋದಿಲ್ಲ. ಆದರೆ ಹಳಸಿದ ಅನ್ನ ಮಣ್ಣಲ್ಲಿ ಹಾಕಿದ್ರೂ ತಿಂದು ನಿಯತ್ತಿನಿಂದ ಇರುತ್ತೆ ಆ ನಾಯಿ. ಆ ನಾಯಿಗಿರುವಷ್ಟು ನಿಯತ್ತು ಮನುಷ್ಯನಿಗೆ ಇಲ್ಲ. ಇದೆ ಎಂದು ಮೆರೆಯಬೇಡ, ಇಲ್ಲ ಎಂದು ಕೊರಗಬೇಡ. ಇದ್ದವನು ಇಲ್ಲದವನು ಹೋಗುವುದು ಖಾಲಿ ಕೈಯಲ್ಲಿ ಒಂದು ದಿನ, ಇದನ್ನು ನೀನು ಮರೆಯಬೇಡ. ಸ್ನೇಹವೇ ಆಗಲಿ, ಸಂಬಂಧಗಳೇ ಆಗಲಿ ಅವರಿಗದು ಉಸಿರು ಅನಿಸಬೇಕೇ ಹೊರತು ಉಸಿರುಗಟ್ಟುವಂತೆ ಇರಬಾರದು. ಒಳ್ಳೆಯ ಮನಸ್ಸಿನಿಂದ ಮಾಡಿದ ಸಹಾಯ, ಒಳ್ಳೆಯವರ ಜೊತೆ ಮಾಡಿದ ಸ್ನೇಹ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಕಲೆ ಅನ್ನೋದು ಸಮುದ್ರದಲ್ಲಿನ ಮುತ್ತಿನಂತೆ, ಒಮ್ಮೆ ಹೊರ ಬಂತೆಂದರೆ ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ತಪ್ಪು ಮಾಡುವುದು ತಪ್ಪಲ್ಲ, ಆದರೆ ಆ ತಪ್ಪನ್ನು ನೀನು ಸರಿಪಡಿಸಿಕೊಳ್ಳದೆ ಇರುವುದು ತಪ್ಪು. ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಯಾರಿಂದಲೂ ಏನನ್ನೂ ಬಯಸಬಾರದು. ಸೋಲಿಗೆ ಭಯಪಡುವವರ ಹತ್ತಿರ ಸುಳಿಯೋಕೆ ಗೆಲುವು ಕೂಡ ಹೆದರುತ್ತದೆ. ಬೇಡವಾದ ಜನರಿಂದ ದೂರ ಇದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಗೆದ್ದವರಷ್ಟೇ ಬದುಕಿನ ಪಾಠ ಹೇಳಬೇಕಂತಿಲ್ಲ, ಸೋತವರು ಅದಕ್ಕಿಂತಲೂ ಚಂದದ ಪಾಠವನ್ನು ಕಲಿಸುತ್ತಾರೆ. ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ಉದಾರಿಯಾಗಬೇಕು ನಿಜ, ಆದರೆ ಅವರನ್ನು ಮತ್ತೆ ಮತ್ತೆ ನಂಬುವಷ್ಟು ಮೂರ್ಖನಾಗಬಾರದು. ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿರಿ, ಸುಖದಲ್ಲಿ ಎಲ್ಲರೂ ಸಿಗುತ್ತಾರೆ, ಆದರೆ ಕಷ್ಟದಲ್ಲಿ ಭಗವಂತ ಮಾತ್ರ ಸಿಗುತ್ತಾನೆ. ನಿಮ್ಮಲ್ಲಿ ನಿಮಗೆ ನಂಬಿಕೆ ಇಲ್ಲದಿದ್ದರೆ ಕೋಟಿ ದೇವರಲ್ಲಿ ಇಟ್ಟ ನಂಬಿಕೆಗೆ ಫಲವಿಲ್ಲ. ನಿಮ್ಮಲ್ಲಿ ನಿಮಗೆ ಯಾವಾಗ ನಂಬಿಕೆ ಬರುತ್ತದೆಯೋ ಆಗ ಎಂತಹ ಅಸಾಧ್ಯ ಕೆಲಸವನ್ನೂ ನೀವು ಪೂರ್ತಿಯಾಗಿ ಮಾಡುವಿರಿ. ನಮಗೆ ಬೇಕಾದದ್ದು ನಮ್ಮೊಳಗೇ ಇರುತ್ತದೆ. ಅದನ್ನು ಮತ್ಯಾರೋ ಬಂದು ನಮ್ಮ ಶಕ್ತಿಯನ್ನು ಹೊರತೆಗೆಯುವುದಿಲ್ಲ. ನಮಗೆ ಬೇಕಾದದ್ದನ್ನು ನಾವೇ ಶೋಧಿಸಿಕೊಳ್ಳಬೇಕು ಮತ್ತು ನಮ್ಮ ಜೀವನವನ್ನು ನಾವೇ ಸವಿಯಬೇಕು. ಕೆಟ್ಟ ದಿನಗಳು ಇದ್ದ ಮಾತ್ರಕ್ಕೆ ಜೀವನವೇ ಕೆಟ್ಟದಾಗುತ್ತದೆ ಎಂದು ಊಹಿಸಬಾರದು. ರಾತ್ರಿ ಕಳೆದು ಹಗಲು ಬರುವಂತೆ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ. ಸಮಯ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಎಲ್ಲವನ್ನು ಎದುರಿಸುವ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಈ ಜಗತ್ತು ದೇವರು ಸೃಷ್ಟಿಸಿದ ಆಟದ ಮೈದಾನ.
ನಾವಿಲ್ಲಿ ಆಟಗಾರರಷ್ಟೇ. ನಿಯಮದಿಂದ ಆಟ ಆಡಿದರೆ ಗೆಲುವು ನಿಶ್ಚಿತ. ನಿಯಮ ಮೀರಿ ಆಟ ಆಡಿದರೆ ಸೋಲು ಖಚಿತ. ತಪ್ಪುಗಳು ಕಂಡರೂ ಕಾಣದಂತೆ ಇರಬೇಕು. ತಪ್ಪು ನಂದೋ ಅಥವಾ ಅವರದೋ ಅಂತ ಯೋಚನೆ ಮಾಡೋಕ್ಕಿಂತ ಸಂಬಂಧ ನಮ್ಮದು ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ದುಡ್ಡೇ ದೊಡ್ಡದು ಅಂದುಕೊಂಡರೆ ನೀನು ಶ್ರೀಮಂತ ಎನ್ನಿಸಿಕೊಳ್ಳುತ್ತೀಯ. ಆದರೆ ಪ್ರೀತಿ ವಿಶ್ವಾಸನೇ ದೊಡ್ಡದು ಅಂದುಕೊಂಡರೆ ನೀನು ಹೃದಯವಂತ ಅನ್ನಿಸಿಕೊಳ್ಳುತ್ತೀಯ. ಯಾರೋ ಕೇಳಿದರು, ಈ ಜಗತ್ತಿನಲ್ಲಿ ನಿಮ್ಮವರು ಯಾರು ಅಂತ. ನಾನು ನಗುತ್ತಾ ಹೇಳಿದೆ, ಸಮಯ ಚೆನ್ನಾಗಿದ್ದರೆ ಎಲ್ಲರೂ ನಮ್ಮವರು, ಸಮಯ ಚೆನ್ನಾಗಿಲ್ಲದಿದ್ದರೆ ನಮ್ಮವರು ಕೂಡ ಅಪರಿಚಿತರಾಗುತ್ತಾರೆ ಅಂತ. ಮನುಷ್ಯ ಸಂತೋಷವಾಗಿ ಇರಬೇಕೆಂದರೆ ಹಣ ಮಾತ್ರ ಮುಖ್ಯವಲ್ಲ, ಹೊಂದಿಕೊಳ್ಳುವ ಮನಸ್ಸು, ಒಳ್ಳೆಯ ಮಾನವೀಯತೆ ಇದ್ದರೆ ಎಂತಹ ಸಂದರ್ಭ ಬಂದರೂ ನಾವು ಸಂತೋಷವಾಗಿರಬಹುದು. ನಟಿಸುವ ವ್ಯಕ್ತಿಗಳೇ ನಗುತ್ತಿರುವಾಗ ನಿಯತ್ತಿನಿಂದ ಬದುಕುವ ನಾವು ಇನ್ನೂ ಹೆಚ್ಚು ಖುಷಿಯಾಗಿ ಇರಬೇಕು. ಕರೆಯದವರ ಮನೆಗೆ ನೀನು ಎಂದೂ ಹೋಗಬೇಡ. ಕರುಣೆ ಇಲ್ಲದವರ ಮುಂದೆ ನಿನ್ನ ಕಷ್ಟವನ್ನು ಹೇಳಿಕೊಳ್ಳಬೇಡ. ಕಣ್ಣೀರಿಗೆ ಬೆಲೆ ಕೊಡದವರ ಎದುರು ಕಣ್ಣೀರು ಹಾಕಬೇಡ. ನಿನ್ನ ಯೋಗ್ಯತೆ ಗೊತ್ತಿಲ್ಲದವರ ಬದುಕಿನಲ್ಲಿ ನೀನು ಎಂದಿಗೂ ಇರಬೇಡ. ಒಂದು ವೇಳೆ ಇಷ್ಟೆಲ್ಲ ತಿಳಿದು ನೀನು ಅದನ್ನೇ ಮಾಡಿದರೆ ನಿನ್ನ ನೋವಿಗೆ ನೀನೇ ಹೊಣೆ, ಆ ದೇವರನ್ನು ಶಪಿಸಬೇಡ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.